ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ಇಡೀ ಪ್ರಪಂಚದಲ್ಲಿ ಮಹಾಶಕ್ತಿ, ಮಹಾಮಾಯೆ ಯಕ್ಷಿಣಿ ತಾಯಿ. ಆ ಯಕ್ಷಿಣಿ ಲೋಕಮಾತರ ಅಂತ ಹೇಳ್ತೀವಿ. ಯಕ್ಷಿಣಿಯನ್ನು ಒಂದು ಪೂಜೆ ಮಾಡಿಬಿಟ್ರೆ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಅಷ್ಟೂ ಶಕ್ತಿಯನ್ನು ಪೂಜೆ ಮಾಡ್ದಂಗೆ ಲೆಕ್ಕ. ಯಕ್ಷಿಣಿ ಮಹಾಮಾಯೆಯಾಗಿರ್ತಾಳೆ, ಮಾಯಾಶಕ್ತಿಯಲ್ಲಿರ್ತಾಳೆ. ಅಂತಹ ಮಾಯಾಶಕ್ತಿಯ ಸ್ವರೂಪಿಣಿಯಾಗಿರ್ತಕ್ಕಂಥ ಯಕ್ಷಿಣಿಯರಲ್ಲಿ ಭೂತ ಯಕ್ಷಿಣಿ ಅಂತಕ್ಕಂಥದ್ದು ಬಹಳ ವಿಶೇಷ, ಬಹಳ ಒಂದು ಅನುಕೂಲ ಅನುಗ್ರಹವನ್ನು ಮಾಡಿಕೊಡುವಂಥ ತಾಯಿ. ನಾವು ಹಲವಾರು ಜನಗಳಿಗೆ ಈ ಮಧ್ಯದ ಬೆಳ್ಳನ್ನು ಮುಟ್ತಾ ಅವರ ಭೂತ ಭವಿಷ್ಯತ್ ವರ್ತಮಾನ ಕಾಲದ ಬಗ್ಗೆ ಹೇಳಿದ್ವಿ. ಅವೆಲ್ಲವೂ ಕೂಡ 100% ನಿಜ ಆಗ್ತಾ ಬಂತು. ಸೊ ಆ ಭೂತಯಕ್ಷಿಣಿಯ ಆರಾಧನೆ ಮಾಡ್ತಾ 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 ಆ ಜಗನ್ಮಾತೆ ಭೂತಯಕ್ಷಿಣಿ ಇನ್ನೊಂದು ಅದ್ಭುತವನ್ನು ತೋರಿಸ್ಕೊಟ್ಟಿದ್ದಾಳೆ. ಆ ಒಂದು ಅದ್ಭುತವನ್ನು ಒಂದಷ್ಟು ಜನಗಳಿಗೆ ಮಾಡಿದ ನಂತರ ಅದನ್ನು ಯಾರಿಗಾದರೂ ಇಂಟ್ರೆಸ್ಟ್ ಇರ್ತಕ್ಕಂಥವ್ರಿಗೆ, ಅಂದರೆ ಇದನ್ನು ಯಾರನ್ನು ಕಲ್ತ್ಕೋತೀನಿ, ನಂಗೆ ಇಂಟ್ರೆಸ್ಟ್ ಇದೆ ಅಂತಕ್ಕಂಥವ್ರಿಗೆ ಈ ಒಂದು ವಿದ್ಯೆಯನ್ನು ಹೇಳ್ಕೊಡೋಣ ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ವಿ. ಏನಪ್ಪ ಅದು ವಿಚಾರ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಫೋಟೋ ತೊಗೊಂಡು ನಾವು ಕೊಡುವಂತಹ ಮಂತ್ರದೀಕ್ಷೆ ಸಿದ್ಧಿಯನ್ನೆಲ್ಲ ಮಾಡ್ಕೊಂಡಾದ್ಮೇಲೆ ಆ ಫೋಟೋ ಮೇಲೆ ಮಧ್ಯದ ಬೆರಳನ್ನು ಇಡೋದು. ಆ ಮಧ್ಯದ ಬೆರಳಿಟ್ಟಾಗ ಆ ಒಂದು ಫೋಟೋದಲ್ಲಿ ಇರ್ತಕ್ಕಂಥವರ ವಿಚಾರ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಅವರು ಇದ್ದರೆ ಇದ್ದಾರೆ ಅಂತ ಗೊತ್ತಾಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂತ ಗೊತ್ತಾಗುತ್ತೆ. ಅವರು ಮಾಡಿರ್ತಕ್ಕಂಥ ಏನಾದರೂ ಒಂದು ಕೆಟ್ಟ ಕೆಲಸ ಇರ್ಬೋದು, ಒಳ್ಳೆಯ ಕೆಲಸ ಇರ್ಬೋದು, ಅಥವಾ ಏನೇ ಇದ್ದರೂ ಕೂಡ ಅದು ನಮಗೆ ಒಳಗಡೆ ಗೋಚರಿಸುತ್ತೆ. ಆ ಗೋಚರಿಸ್ತಕ್ಕಂಥ ವಿಚಾರವನ್ನು ನಾವು ಹೇಳಿದಾಗ 100% ಅದು ಕರೆಕ್ಟಾಗಿರುತ್ತೆ. ಅಂತಹ ಭೂತಯಕ್ಷಿಣಿಯ ಸಿದ್ಧಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎಷ್ಟೋ ಜನ ಮಾಂತ್ರಿಕರು ಈ ಒಂದು ಸಿದ್ಧಿಯನ್ನು ತಗೊಳ್ಳೋಕ್ಕೆ ಬಹಳ ಒದ್ದಾಡ್ತಾ ಇರ್ತಾರೆ, ಬಹಳ ತೊಂದರೆಯನ್ನು ಪಡ್ತಾ ಇರ್ತಾರೆ. ಆದರೆ ಈ ಸಿದ್ಧಿ ಸಾಮಾನ್ಯವಾಗಿ ಏನು ಅಂತ ಹೇಳಿದ್ರೆ, ನಾವು ಒಂದು ತಂತ್ರಸಾರ ಅಂತಕ್ಕಂಥ ಗ್ರಂಥದಲ್ಲಿ ಹುಡುಕಿ ಅದರ ಒಂದು ಮಂತ್ರವನ್ನು ಒಂದಷ್ಟು ದಿನ ನಾವು ಅದನ್ನು ಪಠಣ ಮಾಡಿ ಆ ದೇವಿಯನ್ನು ಒಲಿಸ್ಕೊಂಡು ಅದಕ್ಕೆ ಎಷ್ಟೋ ಕ್ರಮಗಳಿದೆ, ನಿಮ್ಗೆ ಹೇಳಿಬಿಟ್ರೆ ಅದು ಬಹಳ ಭಯಂಕರವಾಗಿರ್ತಕ್ಕಂಥದ್ದು. ಅಷ್ಟು ಭಯಂಕರವಾಗಿರ್ತಕ್ಕಂಥ ಸಿದ್ಧಿಯನ್ನು ಮಾಡ್ಕೊಂಡ್ಮೇಲೆ ಒಂದಷ್ಟು ಜನರಿಗೆ ಈ ಒಂದು ಭೂತಯಕ್ಷಿಣಿಯ ಸಿದ್ಧಿ ಕೊಡೋಣ, ಒಂದಷ್ಟು ಜನರಿಗೆ ಒಳ್ಳೆಯದನ್ನು ಮಾಡೋಣ, ಅನುಕೂಲವನ್ನು ಮಾಡೋಣ. ಎಷ್ಟೋ ಜನ ಎಷ್ಟೋ ಥರ ಕಷ್ಟದಲ್ಲಿ ಅನುಭವಿಸ್ತಾ ಇರ್ತಾರೆ, ಅವರಿಗೆ ಒಂದು ಸಿದ್ಧಿಯನ್ನು ಕೊಡೋಣ ಅಂಥೇಳಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಈ ಒಂದು ಭೂತಯಕ್ಷಿಣಿಯ ಸಿದ್ಧಿಯನ್ನು ಪಡ್ಕೋಬೇಕು, ಇದರ ವಿಶೇಷತೆಯನ್ನು ತಿಳ್ಕೋಬೇಕು. ಸುಮ್ಮನೆ ನಾವು ಕತೆ ಕೇಳಿಬಿಟ್ರೆ ಅದು ಬರಲ್ಲ. ನಾವು ಅದನ್ನು ಸಿದ್ಧಿ ಮಾಡಿಕೊಂಡು ನಾವು ಅದರ ಒಂದು ಅನುಭವವನ್ನು ಪಡ್ಕೋತೀವಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮ ಕಚೇರಿಗೆ ಒಬ್ಬರು ಲೇಡಿ ಬಂದಿದ್ದರು ಮೊನ್ನೆ. ಇದೇ ಥರ ಅವರ ಯಜಮಾನರೊಂದು ಫೋಟೋ ಕೊಟ್ಟಿದ್ದರು. ಆ ಫೋಟೋವನ್ನು ತಗೊಂಡು ಇವ್ರದ್ದು ಎರಡು ಮದುವೆ, ನೀವು ಎರಡನೇವರು ಅಂತ ಹೇಳಿದೆ ನಾನು. ಅವರಿಗೆ ಬಹಳ ಆಶ್ಚರ್ಯ ಆಯಿತು. ಇಲ್ಲ ಗುರುಗಳೇ, ನಾನು ಮದುವೆ ಮಾಡ್ಕೊಂಡು ಆಗಲೇ 12 ವರ್ಷ ಆಗೋಯ್ತು, ಇಲ್ಲ ಆ ಥರ ಆಗಿಲ್ಲ ಅಂತ ಹೇಳಿದರು. ಇಲ್ಲ, ಖಂಡಿತವಾಗ್ಲೂ ಆ ಭೂತಯಕ್ಷಿಣಿ ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ, ಎರಡು ಮದುವೆ ಆಗಿದೆ, ನೀವು ಎರಡನೇವರು ಅಂತಕ್ಕಂಥ ವಿಚಾರ. ಮತ್ತು ಒಂದಷ್ಟು ವಿಚಾರಗಳನ್ನ ಅವ್ರಿಗೆ ಹೇಳಿದೆ ನಾನು. ಇದನ್ನು ಪರಿಶೀಲನೆ ಮಾಡಬೇಕು ಅಂಥೇಳಿ ಅವರು ಅವರ ಯಜಮಾನರನ್ನ ಕರೆಸಿ ಒಂದು ದೇವರ ಫೋಟೋ ಮುಂದೆ ನಿಂತ್ಕೊಂಡು ಹೇಳೋಕ್ಕೆ ಹೇಳಿದ್ದಾರೆ, ಏನಾಗಿದೆ ಇದು, ಏನು ವಿಚಾರ ಅಂತ. ಆವಾಗ ಅವ್ರು ಹೇಳಿದ್ರಂತೆ, ಚಿಕ್ಕ ವಯಸ್ಸಲ್ಲಿ ಒಂದು ಮದುವೆ ಮಾಡಿದರು, ಅದು ತುಂಬ ಚಿಕ್ಕ ವಯಸ್ಸದು, ಆವಾಗ ನನಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ, ಹಾಗಾಗಿ ಅದೇನೇನೋ ಸಮಸ್ಯೆಗಳಾಗಿ ಬಿಟ್ಬಿಟ್ಟಿದ್ದೆ. ಅದು ಇಲ್ಲಿ ತನಕನೂ ಅವ್ರು ಯಾರು, ಏನು, ಹೇಗೆ, ಎತ್ತ, ಏನು ವಿಚಾರನೂ ಗೊತ್ತಿಲ್ಲ ನನಗೆ. ಅವರೇ ಬೇರೆ, ನಾವೇ ಬೇರೆ. ಹಾಗಾಗಿ ಮನೆಯಲ್ಲಿ ನೋಡಿಕೊಂಡು ಒಂದು ಮದುವೆನ ಮಾಡಿಕೊಟ್ರು ಅಂತ ಅವ್ರ ಯಜಮಾನರಿಂದ ತಿಳ್ಕೊಂಡು ಮತ್ತೆ ಬಂದರು ಅವರು. ಬಂದು ಬಹಳ ಒಂದು ಖುಷಿ ಆಯಿತು ಅವರಿಗೆ ಈ ವಿಚಾರ ತಿಳ್ಕೊಂಡು. ಗುರುಗಳೇ, ನಾನು ಒಂದಷ್ಟು ಜನಕ್ಕೆ ಸಹಾಯ ಮಾಡ್ತೀನಿ, ಈ ವಿದ್ಯೆಯನ್ನು ಕೊಡಿ ಅಂತ ಆ ವಿದ್ಯೆಯನ್ನು ಅವರಿಗೆ ನಾನು ದೀಕ್ಷೆಯ ಮುಖಾಂತರ ಕೊಟ್ಟಿದ್ದೀನಿ. ಸೊ ಹೀಗೆ ಒಂದಷ್ಟು ಜನಗಳಿಗೆ ಮಾತ್ರ ಈ ವಿದ್ಯೆಯನ್ನು ಕೊಟ್ಟಿದ್ದೀನಿ. ನಿಮ್ಮ ಎಲ್ಲ ಒಂದು ಕೋರಿಕೆಗಳನ್ನು ಈಡೇರಿಸ್ತಕ್ಕಂಥ ತಾಯಿ ಭೂತ ಯಕ್ಷಿಣಿಯ ಒಂದು ಸಹಾಯವನ್ನು ನೀವು ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಅನುಕೂಲವನ್ನು ಮಾಡ್ಕೋಬೇಕು ಅಂತ ಹೇಳಿದರೆ ಈ ಒಂದು ವಿದ್ಯೆಯನ್ನು ಖಂಡಿತವಾಗ್ಲೂ ನೀವು ಕಲೀಲೇಬೇಕು. ಸೊ ಅದ್ಭುತವಾಗಿರ್ತಕ್ಕಂಥ ಜ್ಞಾನ ಆಗಿರುತ್ತೆ. ಯಾರಿಗಾದರೂ ಈ ಒಂದು ವಿಚಾರ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ ನಮ್ಮನ್ನು ಸಂಪರ್ಕ ಮಾಡಿ. ಇನ್ನೂ ಹೆಚ್ಚಿನ ವಿವರ, ಹೆಚ್ಚಿನ ಮಂತ್ರ, ಹೆಚ್ಚಿನ ಅನುಕೂಲವನ್ನು ನಾನು ನಿಮಗೆ ಮಾಡಿಕೊಡ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು.